ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಜಿಲ್ಲಾಧ್ಯಕ್ಷರಾದ ಚಿಕ್ಕಲಿಂಗಯ್ಯರವರ ನೇತೃತ್ವದಲ್ಲಿ ಸಭೆಯನ್ನು ಏರ್ಪಡಿಸಲಾಯಿತು. 5 ಗ್ಯಾರಂಟಿ ಯೋಜನೆಗಳ ಸರ್ಕಾರ ವತಿಯಿಂದ ನಡೀತಾ ಇರುವಂತಹ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದರು. ಜಿಲ್ಲಾಧ್ಯಕ್ಷರಾದಂಥ ಚಿಕ್ಕಲಿಂಗಯ್ಯರವರ ನೇತೃತ್ವ ನಡೆದ ಈ ಸಭೆಯಲ್ಲಿ ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಸದಸ್ಯರು ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷರಾದಂಥ ಚಿಕ್ಕಲಿಂಗಯ್ಯನವರು
GST ನಾವು ಸರ್ಕಾರದ ಲೆವೆಲಲ್ಲಿ ಅಪ್ರೂವಲ್ ಮಾಡಿಸಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬರ್ತದೆ. ಅನ್ನಭಾಗ್ಯ ಒಟ್ಟು 6,45,000 ಫಲಾನುಭವಿಗಳು ಒಟ್ಟು 3,54,30,78,751 78,751 ರೂಪಾಯಿ ಬಿಡುಗಡೆ ಆಗಿದೆ. ಈಗ ಒಟ್ಟು ಎಲ್ಲಿವರೆಗೆ ಮಾರ್ಚಿ ಸೆಪ್ಟೆಂಬರ್ವರೆಗೆ ರಿಲೀಸ್ ಆಗಿದೆ. ಈಗ ಒಂದು ತಿಂಗಳದು ಪ್ರೋಸೆಸ್ಸಲ್ಲಿ ಆಗಿದೆ. ಏನಿಲ್ಲ. ಶಕ್ತಿ ಯೋಜನೆದು ಫುಲ್ ಏನಿಲ್ಲ.
ಶಕ್ತಿ ಯೋಜನೆ ಇಲ್ಲಿವರೆಗೆ ಎಷ್ಟಾಗಿದೆ ಸರ್ ಅಂದಾಜು ಮಂಡ್ಯ ಜಿಲ್ಲಾವಾರು? ಎಲ್ಲರಿಗೂ ಸಿಕ್ಕಿದೆ.
ಶಕ್ತಿ ಯೋಜನೆ ಪೂರ್ತಿ ಎಲ್ಲ ಇವ್ರಿಗೂ ಸಿಕ್ಕಿದೆ. ಈಗ 2 ಕೋಟಿ 8 ಲಕ್ಷ ಏನೋ ಲಾಭ ಬಂದಿದೆ.
ಹಾಂ ಹಾಂ KSRTCಗೆ.
ಏನು ಅಪ್ಲೈ ಕಂಪ್ಲೀಟ್ ಆಗಿದೆ.
ಎಲ್ಲರಿಗೂ
ಯುವ ನಿಧಿದು
3726 ಮಂಡ್ಯ ಡಿಸ್ಟ್ರಿಕ್ಟ್.
664 ಜನ ಅಭ್ಯರ್ಥಿಗಳು, 62 ಜನ ಡಿಪ್ಲೊಮಾ ಹೋಲ್ಡರು, 3726 ಜನ
ಅಭ್ಯರ್ಥಿಗಳು ಸರ್. ಒಟ್ಟಾರೆ ಈಗ
ಇನ್ನು 99 60 ಆಗಿದೆ, 1% ಕಡಿಮೆ ಆಗಿದೆ. ಅದನ್ನ ಈಗ ನಾವು ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದು ಅನುಮೋದನೆ ಆದರೆ 100% ನಮ್ಮದು.
ಟೆಕ್ನಿಕಲ್ ಇಶ್ಯೂ ಇದ್ದದ್ದೆಲ್ಲ ರೆಡಿ ಮಾಡ್ತಾರೆ. ಇನ್ನೂ ಅಪ್ಲೈ ಮಾಡ್ತಾನೆ ಇದ್ದಾರೆ.
ಇನ್ನೂ ಅಪ್ಲೈ ಮಾಡ್ತಾ ಇದ್ದಾರೆ.
ಹಾಂ
ಹೆಚ್ಚುವರಿ ಆಗ್ತಾನೆ ಇದೆ.
ಹೆಚ್ಚುವರಿ ಆಗ್ತಾನೆ ಇದೆ.
ಈಗ GST ಅದು ಒಂದು 1076 ಜನ ಹೋಗಿದೆ ಅಲ್ಲಿಗೆ.
ಹಾಂ ಹಾಂ ಹಾಂ
ಅದು ಈಗ ಸರ್ಕಾರದ ಲೆವೆಲ್ಲಿ ನಾವು ರೆಸಲ್ಯೂಷನ್ ಬಂದು ಕಳಿಸಿದ್ದು, ಈಗ ಅಪ್ರೂವಲ್ ಆಗಿ ಅಲ್ಲಿ ಬಂದಿದೆ. ಪುನಃ ಅವರು ಅಪ್ರೂವಲ್ ಮಾಡಿ ಕಳಿಸ್ಕೊಡ್ತೀವಿ ಅಂತ ಲೆಟರ್ ಹಾಕಿದ್ದಾರೆ.
GST Cross check ಮಾಡಿ ಅವ್ರನ್ನ ಬೆನಿಫಿಷರಿ
Income. ಬೆನಿಫಿಟ್, ಹಾಂ.
100% ಆಯ್ತು.
ಹಾಗೆ ಸರ್, ಈಗ ಗೃಹಲಕ್ಷ್ಮಿ ಹಣ ಬರ್ತಾ ಇರ್ತದೆ, ಆ ಯಮ್ಮ ತೀರೋಗ್ಬಿಡ್ತಾರೆ. ಈಗ ಸುಮಾರು ಜನ ಡೆತ್ ಕೇಸ್ಗಳೆಲ್ಲ ಆಗಿದೆ. ಇನ್ ಕೇಸ್ ಅದು ಅಂಥವ್ರಿಗೂ ಕೂಡ ಈಗಲೂ ಕೂಡ ಹೋಗ್ತದೆ, ಅಂಥವ್ರದ್ದೆಲ್ಲ ವೆರಿಫಿಕೇಷನ್ ಏನೋ ಮಾಡಿದ್ರ?
ಅದನ್ನು ಕೂಡ ಈಗ ಸಭೆಯಲ್ಲಿ ಅದನ್ನ ಮಾತಾಡಿದ್ದೀವಿ. ಫುಡ್ ಅವ್ರಿಗೆ ಇವ್ರಿಗೆ ಹೇಳಿದ್ದೀವಿ. ಅವರು ಅಂಗನವಾಡಿ ಅವ್ರಿಗೆ ಇವ್ರಿಗೆ ಹೇಳಿ ಅಂತೇಳಿ CDP ಅಂತ ಐಡೆಂಟಿಫೈ ಮಾಡಿ ಆದಷ್ಟು ಸ್ಟಾಪ್ ಮಾಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳಿದ್ವಿ. ನೀವು ಹೇಳಿದ ಖಂಡಿತ ಆ ಥರ ಆಗುವಂಥ ಸಾಧ್ಯತೆಗಳು ಜಾಸ್ತಿ
ಸುಮಾರಿದೆ, ಸುಮಾರು ಕೇಸಸ್ಗಳಿದೆ.
ಅದನ್ನ ಗಮನಕ್ಕೆ ಬಂದಾಗ ಅದನ್ನು ಇದು ಮಾಡಿದ್ದಾರೆ. ಬಟ್ ಫುಡ್ಡಲ್ಲಿ ಏನಾಗಿದೆ, ಅದನ್ನ ನಿಲ್ಸೋಕ್ಕೆ ಆಪ್ಷನ್ ಇರುತ್ತೆ ಇಲ್ವಂತೆ ಮೊದಲಿದ್ದ. ಬಟ್ ಆಯಾ ಅಂಗಡಿಗೆ ಕೊಟ್ಟಿದ್ದಾರೆ. ನ್ಯಾಯಬೆಲೆ ಅಂಗಡಿ ಇರ್ಬೋದು, ಸೊಸೈಟಿ ಅವರು ಅದು ಅವರೇ OTP ತೆಗೆದು ಅವರೇ ಸ್ಟಾಪ್ ಮಾಡ್ಬೇಕಾಗುತ್ತೆ.
ಅಲ್ಲಿ ಒಂದು ಅಂಗಡಿ ಹೆಬ್ಬೆಟ್ಟು, ಹೆಬ್ಬೆಟ್ಟು ಕೊಡ್ಬೇಕಲ್ಲ, ಹೆಬ್ಬೆಟ್ಟು ಕೊಟ್ಟರೆ ಮಾತ್ರ ಫುಡ್ ಹೋಗೋದು ಅವ್ರಿಗೆ. ಹೆಬ್ಬೆಟ್ಟು ಕೊಡ್ಲಿಲ್ಲ ಅಂದ್ರೆ ಫುಡ್ ಹೋಗಲ್ಲ.
ಸರ್, ನಾನು ಹೇಳತ್ತು ಗೃಹಲಕ್ಷ್ಮಿ ಯೋಜನೆ.
ಗೃಹಲಕ್ಷ್ಮಿದು ಏನಿಲ್ಲ,
ಪ್ಯಾಚ್ ಎರಡು ಮ್ಯಾಚಿಂಗ್.
ಗೃಹಲಕ್ಷ್ಮಿ ಹೇಳೈತೆ ಈಗ ಅವ್ರ ಅಂತ.
ಅದನ್ನ ನೋಡಿ ಇದು ಮಾಡ್ತೀವಿ ಅಂತ ಹೇಳಿದ್ರು.
ಓಕೆ.
100% ಕೈಗೊಳ್ಳಬೇಕು, 100% ನಾವು ರೀಚ್ ಆಗಬೇಕು. ಅದಕ್ಕೆ ಏನು ಬೇಕು ಕ್ರಮ ತಗೊಳ್ಳಿ ಅಂತ ಅಧಿಕಾರಿಗಳು ಹೇಳಿದ್ರು.
ಹಾಂ ಹಾಂ
ಅವ್ರಿಗೇನಾಗಿದೆ, ಅರ್ಹತೆ ಇಲ್ಲ ಅಂತ ಕೊಡ್ತಾ ಇಲ್ಲ. ಅದನ್ನ ಪರಿಗಣಿಸಿ GST ಇಲ್ಲ ಅವ್ರದ್ದು, ಅವ್ರಿಗೆ ಅಂತವ್ರಿಗೆ ಬರ್ಲಿ ಅಂತ ನಿರ್ಣಯ ಮಾಡ್ತಾರೆ.
Thank you ಅಧ್ಯಕ್ಷ.
ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆನಲ್ಲಿ 99% ಎಲ್ಲ ಫಲಾನುಭವಿಗಳು ಗೃಹಲಕ್ಷ್ಮಿ ಆಗಲಿ, ಶಕ್ತಿ ಯೋಜನೆ ಆಗಲಿ, ಎಲ್ಲಾದು 100% ಶಕ್ತಿ ಯೋಜನೆ ಆಗಿದೆ. ಗೃಹಲಕ್ಷ್ಮಿ 99% ಆಗಿದೆ. ಇನ್ನು 1% GST ಇಂದ ಸ್ವಲ್ಪ ತಡೆ ಹಿಡಿದಿದೆ. ಮುನ್ನ ಒಂದು 500, 600 ಜನಕ್ಕೆ. ಅದನ್ನು ಸರಿಪಡಿಸೋದಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ. ನಾವೇ ನಿಂತು ಸರಿಪಡಿಸಿ ಅದನ್ನು ಸರಿ ಮಾಡಿಕೊಡ್ತೀವಿ. ಅವ್ರಿಗೂ ಸುಧಾ ಹಣ ಬರುವಂಥ ಕಾರ್ಯಗಳನ್ನ ಸರ್ಕಾರದ ಜೊತೆಲಿ ಚರ್ಚೆ ಮಾಡಿ ಆ ಹಣ ಬರುವ ಫಲಾನುಭವಿಗಳಿಗೆ ಸಿಗುವಂತೆ ಮಾಡ್ತೀವಿ ನಾವು.
Thank you.
ನಮ್ಮ ಅಧ್ಯಕ್ಷರ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇದೆ, ತೊಂದರೆ ಏನಿಲ್ಲ.
ಓಕೆ.